ನಮಸ್ಕಾರ. ಇಂದಿನ ಕರ್ನಾಟಕ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ನಮ್ಮೆಲ್ಲರಿಗೆ ಇಂದಿನ ಧನ್ಯವಾದಗಳು. ನೋಡಿ, ಮಾರ್ಕೆಟ್ಗೆ ಇವತ್ತಿನ ಏನು ಈರುಳ್ಳಿ ಬೆಲೆ ಆಗಿದೆ, ಬಹಳ ಕಷ್ಟ ಇದೆ ನಮಗೆ, ಏನು ಮಾಡೋಕ್ಕಾಗಲ್ಲ. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ 620 ರೂಪಾಯಿಗೆ 50 ಕೆಜಿ. ಒಂದು ಕ್ವಿಂಟಲ್ ನೋಡಿದ್ರೆ 1240 ರೂಪಾಯಿ. ನೋಡಿ, ಎಷ್ಟು ಚಿಕ್ಕದೈತೆ ಈರುಳ್ಳಿ, ಏನು ಮಾಡೋಕ್ಕಾಗಲ್ಲ. 245 ರೂಪಾಯಿಗೆ 50 ಕೆಜಿ, 490 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ, ಭಾಳ ರೇಟ್ ಕಮ್ಮಿ ಆಗಿದೆ ಸ್ನೇಹಿತರು. 350 ರೂಪಾಯಿಗೆ 50 ಕೆಜಿ, 700 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ, Onion rate. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನೋಡ್ತಾ ಇರುವಂಥ ರೇಟು ಕಡಿಮೆಯಾಗಿದೆ ಅಂತ ನಾವು ಹೇಳ್ಬೋದು. 840 ರೂಪಾಯಿಗೆ 50 ಕೆಜಿ, 1680 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಸ್ನೇಹಿತರು, ಇವತ್ತಿನ ಉಳ್ಳಾಗಡ್ಡಿ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿದೆ. 35, 38, 40 ರೂಪಾಯಿ ತನಕ ಹೋಗಿ ಮತ್ತೆ ತೆಳಕ್ಕೆ ಬಂದಿದೆ ಅಂತಂದರೆ ಏನು ಮಾಡಬೇಕು? 760 ರೂಪಾಯಿಗೆ 50 ಕೆಜಿ ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. 1520 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ನಾನು ಅಪ್ಲೋಡ್ ಮಾಡಿ ರೇಟನ್ನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 200 ರೂಪಾಯಿಗೆ 50 ಕೆಜಿ, 400 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಯಾವ ಲೆಕ್ಕಕ್ಕೆ ಬಂದಿದೆ ಅಂತ ನಾವು ಏನು ಹೇಳ್ಬೋದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 260 ರೂಪಾಯಿಗೆ 50 ಕೆಜಿ, 510 ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ನಾವು ಹೇಳ್ಬೋದು. 20 ರೂಪಾಯಿ, 520 ರೂಪಾಯಿಗೆ ಒಂದು ಕ್ವಿಂಟಲ್. ನೋಡಿ, ಎಷ್ಟು ಚಿಕ್ಕ ಸೈಜ್ ಐತಿ, ವೈಟ್ ಐತಿ, ಕೆಂಪು, ಚಿಕ್ಕು ಎಲ್ಲ ಮಿಕ್ಸ್ ಐತಿ ಇದರಲ್ಲಿ. ಹಾಗಾಗಿ ರೇಟು ಬಹಳ ಕಮ್ಮಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 430 ರೂಪಾಯಿಗೆ 50 ಕೆಜಿ, 860 ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ, ಹರಾಜದಲ್ಲಿ ಕೂಗ್ತಾ ಇದ್ದಾರೆ. ಅದನ್ನೇ ರೇಟ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಳ್ಳೆ ತುಂಬ ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಬೆಲೆ 850 ರೂಪಾಯಿಗೆ 50 ಕೆಜಿ,
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ.
700 ರೂಪಾಯಿಗೆ ಒಂದು ಕ್ವಿಂಟಲು, 1700 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಅಂದರೆ ಇದರಲ್ಲಿ ದಪ್ಪ ಚಿಕ್ಕದು ಮಿಕ್ಸ್ ಇದೆ, ಹಾಗಾಗಿ ಈ ರೇಟ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 780 ರೂಪಾಯಿಗೆ 50 ಕೆಜಿ,
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ.
ನೋಡಿ ಸ್ನೇಹಿತರು, 1560 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ದಪ್ಪ ಚೆನ್ನಾಗಿ ಡ್ರೈ ಇದೆ, 1075 ರೂಪಾಯಿ, ಅಂದರೆ 1150 ರೂಪಾಯಿಗೆ ಒಂದು ಕ್ವಿಂಟಲು. 1075 ರೂಪಾಯಿಗೆ 50 ಕೆಜಿ, 2150 ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ನಾನು ಹೇಳ್ಬೋದು ಇವತ್ತಿನ ಟಾಪ್ ರೇಟ್. ಬಿಜಾಪುರದಲ್ಲಿ ನೋಡೋದಾದರೆ 240 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1400, 1760, 1800 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಚಿಕ್ಕದೈತಿ, ಹಿಂಗೆ ಏನು ಮಾಡಬೇಕು ಮಾಡಬಾರ್ದು ಅನ್ನೋದು ಗೊತ್ತಾಗ್ತಾ ಇಲ್ಲ. ರೈತರು ಬೆಳೆದಿದ್ದೊಂದು ವಿಷಯ ಸೈಡಿಗಿರಲಿ, ಕಟ್ ಮಾಡಿ ತೊಗೊಂಡು ಬಂದಿದ್ದೆ ರೇಟ್ ಸಾಧ್ಯ ಆಗ್ತಾ ಇಲ್ಲ. ದಾಸನಪುರದಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು, 700 ರೂಪಾಯಿ, 940, 1600, 1900, 2000 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಬಿಜಾಪುರ ಇತ್ತು ದಾಸನಪುರ APMC market. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ 430 ರೂಪಾಯಿಗೆ ಒಂದು ಕ್ವಿಂಟಲು, 700 ರೂಪಾಯಿ, 960, 1800, 1560, 40, 2000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ಆನಿಯನ್ कांदा का रेट आज का कहाँ कहाँ में किधर किधर भी देखेंगे तो भी 2000, 2100, 1800, 1900 तक जा रहा है. ಮೈಸೂರು ಸೂಪರ್ ಮಾರ್ಕೆಟ್ ನೋಡೋದಾದರೆ 260 ರೂಪಾಯಿಗೆ ಒಂದು ಕ್ವಿಂಟಲು, 700 ರೂಪಾಯಿ, 1400, 1800, 1900 ರೂಪಾಯಿ ತನಕ ನಡೆದಿದ್ದೆ ನೋಡಿ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. ತಾವು ಇಡುವೆ ಪೂರ್ತಿ ನೋಡಿ.
400 ರೂಪಾಯಿ, 500 ರೂಪಾಯಿ, 600 ರೂಪಾಯಿ.
ಯಾವ ಜಿಲ್ಲೆಯಲ್ಲಿ ಎಷ್ಟು ಉಳ್ಳಾಗಡ್ಡಿ ರೇಟ್ ಅನ್ನೋದು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಇಂದಿನ ಬೆಳಗಾವಿ ಮಾರುಕಟ್ಟೆ ನೋಡೋದಾದರೆ 400 ರೂಪಾಯಿಗೆ ಒಂದು ಕ್ವಿಂಟಲು, 350, 1700, 1800. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ, ಯಾವ ಪರಿಸ್ಥಿತಿ ಯಾವ ಲೆಕ್ಕಕ್ಕಿದ್ದಾವೆ ಅಂತ ನಾವು ಹೇಳ್ಬೋದು. ನೋಡಿ ಮಾರ್ಕೆಟಲ್ಲಿ ಧೂಲ್ ಚಿಕ್ಕ ಚಿಕ್ಕ ಈರುಳ್ಳಿ ಪೂರ್ತಿ. ನೀವು ಎಲ್ಲೇ ಯಾವ ಮಾರ್ಕೆಟ್ಗೆ ಹೋದ್ರೂ ನೋಡಿ ಎಷ್ಟು ಕಷ್ಟ ಇದೆ. ರೈತರು ತಂದ ಮಾಲ ಕಾಲಲ್ಲಿ ಹಾಕಿ ತುಳಿದು ಹರಾಜು ಮಾಡುವ ಪರಿಸ್ಥಿತಿ ಇದೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನಿಮ್ಮ ಕೈಯಲ್ಲಿಲ್ಲ. ತಾವು ಯಾರ್ಯಾರು ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.